ನಮಸ್ಕಾರ ಸ್ನೇಹಿತರೆ, ಹೈದರಾಬಾದ್ ವಿರುದ್ಧದ ಡೆಲ್ಲಿ ತಂಡದ ಹೀನಾಯ ಸೋಲಿನ ಬಳಿಕ ಅತ್ತರು Pant, ನಂತರ ಕೋಪದಲ್ಲಿ ಮಾಡಿದರು ದೊಡ್ಡ ಘೋಷಣೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ SRH ವಿರುದ್ಧ ಡೆಲ್ಲಿ ಸೋತ ಬಳಿಕ Rishabh Panth ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ವ್ಯಕ್ತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Rishabh Panth ಮತ್ತು Ms Dhoni ಇವರಿಬ್ಬರಲ್ಲಿ ಯಾರು best wicket keeper cum batsman ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂವತ್ತೈದನೇ ರೋಚಕ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಈ ಪಂದ್ಯವನ್ನ SRH ತಂಡವು ಭರ್ಜರಿಯಾಗಿ ಅರವತ್ತೇಳು ರನ್ಗಳಿಂದ ಗೆದ್ದುಕೊಂಡಿದೆ ಸ್ನೇಹಿತರೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ದಾಖಲೆಯ ಇನ್ನೂರ ಅರವತ್ತಾರು ರನ್ ಗಳಿಸಿತು ಸ್ನೇಹಿತರೆ. ತಂಡದ ಪರ ಆರಂಭಿಕ ಆಟಗಾರರಾದ ಟ್ರಾವಿಸ್ ಹೆಡ್ ರವರು ಕೇವಲ ಮೂವತ್ತೆರಡು ಎಸೆತಗಳನ್ನು ಎದುರಿಸಿ ಹನ್ನೊಂದು ಬೌಂಡರಿ ಹಾಗೂ ಆರು ಸಿಕ್ಸರ್ಗಳ ಸಹಾಯದಿಂದಾಗಿ ಎಂಬತ್ತೊಂಬತ್ತು ರನ್ ಬಾರಿಸಿ ಮಿಂಚಿದರೆ, ಅಭಿಷೇಕ್ ಶರ್ಮಾರವರು ಹನ್ನೆರಡು ಎಸೆತಗಳಲ್ಲಿ ನಲವತ್ತಾರು ರನ್ ಬಾರಿಸಿ ಆರ್ಭಟಿಸಿದರು. ಇನ್ನು ಕೊನೆಯಲ್ಲಿ ಬಂದ ಶಹಬಾಜ್ ಅಹಮದ್ ರವರು ಐವತ್ತೊಂಬತ್ತು ರನ್ಗಳ ಕೊಡುಗೆ ನೀಡಿದರು. ಇದರೊಂದಿಗೆ ತಂಡದ ಮೊತ್ತವನ್ನ ಇನ್ನೂರ ಅರವತ್ತಾರಕ್ಕೆ ತಂದು ನಿಲ್ಲಿಸಿದರು. ಈ ಕಠಿಣ ಗುರಿಯನ್ನ ಬೆನ್ನಟ್ಟಿದಂತಹ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿರಲೇ ಇಲ್ಲ. ಆರಂಭದಲ್ಲಿ ಡೇವಿಡ್ ವಾರ್ನರ್ ಅವರನ್ನ ಒಂದು ರನ್ ಗಳಿಸಿದ್ದ ವೇಳೆ ಕಳೆದುಕೊಂಡ ಡೆಲ್ಲಿ ತದನಂತರ ಪೃಥ್ವಿ ಶಾ ಅವರನ್ನ ಕೂಡ ಕಳೆದುಕೊಂಡಿತು. ಆದರೆ ಅದಾದ ಬಳಿಕ ಬಂದ ಜಾಕ್ ಫ್ರೇಸರ್ ಅವರು ಕೇವಲ ಹದಿನೆಂಟು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಹಾಗೂ ಏಳು ಸಿಕ್ಸರ್ಗಳ ಸಹಾಯದಿಂದಾಗಿ ಅರವತ್ತೈದು ರನ್ ಬಾರಿಸಿದರು. ಅದೇ ರೀತಿ ಅಭಿಷೇಕ್ ಪೋರೆಲ್ ಅವರು ಕೂಡ ಕೇವಲ ಇಪ್ಪತ್ತೆರಡು ಎಸೆತಗಳಲ್ಲಿ ನಲವತ್ತೆರಡು ರನ್ ಬಾರಿಸಿ ಡೆಲ್ಲಿ ತಂಡಕ್ಕೆ ಗೆಲುವಿನ ಆಸೆಯನ್ನು ಹುಟ್ಟಿಸಿದರು. ಆದರೆ ಇವರಿಬ್ಬರ ವಿಕೆಟ್ ಪತನದ ಬಳಿಕ ಡೆಲ್ಲಿ ತಂಡವು ಸೋಲಿನ ಪ್ರಪಾತಕ್ಕೆ ಜಾರಿತು. ಇನ್ನು ಕೊನೆಯಲ್ಲಿ ಬಂದ ನಾಯಕ Rishabh Panth ಅವರು ಕೇವಲ ಮೂವತ್ತೈದು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಬಾರಿಸಿದರಾದರೂ ಕೂಡ ತಂಡಕ್ಕೆ ಗೆಲುವು ತಂದುಕೊಡುವಲ್ಲಿ ವಿಫಲವಾದರು. ಇದರೊಂದಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ನಿಗದಿತ ಟಾರ್ಗೆಟ್ ಅನ್ನು ಚೇಸ್ ಮಾಡುವ ವೇಳೆ ಕೇವಲ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ತೊಂಬತ್ತೊಂಬತ್ತು ರನ್ಗಳಿಗೆ ಸರ್ವಪತನ ಕಂಡಿತು ಸ್ನೇಹಿತರೆ. ಇದೀಗ SRH ವಿರುದ್ಧ ಡೆಲ್ಲಿ ಸೋತ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದ Rishabh Panth ರವರು ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಹೈದರಾಬಾದ್ ತಂಡದ ಆಟಗಾರರು ಇಂದಿನ ಪಂದ್ಯದಲ್ಲಿ ಅದ್ಭುತವಾದ ಆಟವನ್ನ ಆಡಿದ್ದಾರೆ. ಅದರಲ್ಲಿಯೂ SRH ತಂಡದ ಆರಂಭಿಕ ಆಟಗಾರರಾದ ಟ್ರಾವಿಸ್ ಹೆಡ್ ಹಾಗೂ ಅಭಿಷೇಕ್ ಶರ್ಮಾ ರವರು ಅಪಾಯಕಾರಿಯಾದ ಆಟವನ್ನು ಆಡುವ ಮೂಲಕ ಪವರ್ ಪ್ಲೇನಲ್ಲಿ ನಮ್ಮ ತಂಡಕ್ಕೆ ಸವಾಲನ್ನ ತಂದಿಟ್ಟಿದ್ದರು. ಒಂದು ವೇಳೆ ನಮ್ಮ ತಂಡದ ಬೌಲರ್ಗಳು ಅದ್ಭುತವಾದ ಬೌಲಿಂಗ್ ದಾಳಿಯನ್ನ ಸಂಘಟಿಸಿದೇ ಆದಲ್ಲಿ ಇನ್ನೂರ ಮೂವತ್ತರಿಂದ ಇನ್ನೂರ ನಲವತ್ತರ ಒಳಗೆ ಇವರನ್ನ ರೆಸ್ಟ್ರಿಕ್ಟ್ ಮಾಡಬಹುದಾಗಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಈ ಸೋಲಿನಿಂದ ಆದ ಎಲ್ಲ ಮಿಸ್ಟೇಕ್ಗಳನ್ನ ನಾವು ತಿದ್ದಿಕೊಳ್ಳಲಿದ್ದೇವೆ ಎಂದು Pant ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದ ಈ ಹೀನಾಯ ಸೋಲಿಗೆ ಬ್ಯಾಟ್ಸ್ಮನ್ಗಳು ಮತ್ತು ಬೌಲರ್ಗಳು ಕಾರಣ ಎನ್ನುವ ಮೂಲಕ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, SRH ವಿರುದ್ಧ ಡೆಲ್ಲಿ ಸೋತ ಬಳಿಕ Rishabh Panth ಹೇಳಿದ್ದೇನು ಅಂತ ತಿಳಿಸ್ಕೊಡುವ ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ.